Movie ನಿಜ ನೋಡಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಮಗಿನ್ನ ಇದಾಗ ಇಲ್ಲ. ತುಂಬ ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ ಮೂವಿ. ಫ್ಯಾಮಿಲಿ ಬಂದು ಥಿಯೇಟ್ರ್ ನೋಡ್ಬೇಕು ಸರ್.
ಕೆಂಪೇಗೌಡರು ಅವರ ಆ್ಯಕ್ಟಿಂಗ್
ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್. ಅವ್ರ ಆ್ಯಕ್ಟಿಂಗ್ ಲಾಸ್ಟಾಗಿ ಕ್ಲೈಮ್ಯಾಕ್ಸಲ್ಲಂತೂ ಯಾರು ಹೇಳ್ದಂಗೆ ಹೋಗೋಕ್ಕಾಗಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ ಸರ್.
ನಾನು ಭಿಕ್ಷಮಾತೆ ಪ್ರೊಡ್ಯೂಸರು. ಹಂಗೆ ನಮ್ಮ ಗೌಡ್ರು ನಮ್ಮ ಸಿನಿಮಾ ಅಲ್ಲಿ ಒಂದು ಮೇಜರ್ ರೋಲ್ ಮಾಡಿದ್ರು. ಹಂಗೆ ನೆಕ್ಸ್ಟ್ ಸಿನಿಮಾ ಬಂಗಾರಿ ಕೂಡ ಅವ್ರನ್ನೇ ಇದು ಮಾಡ್ತಿದ್ದೀನಿ. ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂಡ್ ಮೆಸೇಜ್ ಇದೆ, ಒಳ್ಳೆ ಕಂಟೆಂಟ್ ಇದೆ. Thank you, ಒಳ್ಳೇದಾಗಲಿ, ಕನ್ನಡ ಸಿನಿಮಾನ ಉಳಿಸಿ.
ಮಿಸ್ಟರ್ ಜೈನ್.
ಒಳ್ಳೆ ಕಂಟೆಂಟ್ ಇದೆ, ಕಷ್ಟ ಬಿದ್ದು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ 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 ಪ್ರಯತ್ನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆಂಪೇಗೌಡರು ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕತೆ ಹೇಳ್ಬೇಕಂದ್ರೆ ಕತೆ ಬಂದು ಒಂದು ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಬಂದು ನೋಡಿ ಅಂತ ಕೇಳ್ಕೊಂತೀನಿ. ಚೆನ್ನಾಗಿದೆ.
ಭಾಳ ಒಳ್ಳೆ ಸಿನಿಮಾ. ನಮ್ಮ ಭರತ್ ಗೌಡರು ಪ್ರೊಡ್ಯೂಸರು, ನಮ್ಮ ವಿಧಾ ಸರ್ ಭಾಳ ಚೆನ್ನಾಗಿ ಅದ್ಭುತ ಮಾಡಿದ್ದಾರೆ. ಒಳ್ಳೆಯ ಸಿನಿಮಾ. ಈಗಿನ ಒಂದು ಕಾಲೇಜು ಹುಡುಗರಾಗಲಿ ಹುಡುಗಿರಾಗಲಿ ಖಂಡಿತ ಬಂದು ಈ ಫಿಲ್ಮ್ ನೋಡಬೇಕು. ಭಾಳ ಒಳ್ಳೆ ಒಳ್ಳೆಯ ಮೆಸೇಜ್ ಇದೆ. ದಯವಿಟ್ಟು ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಬಂದು ಈ ಸಿನಿಮಾ ನೋಡಬೇಕು ಅಂತ ನಾನು ಹೇಳ್ತೀನಿ. ಕೆಂಪೇಗೌಡರು ಫಸ್ಟ್ ಮಾಡಿದ್ದಾರೆ, ಆದ್ರೆ ಅದ್ಭುತವಾಗಿ ಮಾಡಿದ್ದಾರೆ. ಕಾಮಿಡಿಗಿನ ಅವರು ಕಾಮಿಡಿ ಮಾಡ್ತಾ ಇದ್ರು, ಆದರೆ ಈಗಲೇ ಭಾಳ ಅದ್ಭುತವಾಗಿ ಒಂದು ಒಳ್ಳೆ ಇದು ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಕರ್ನಾಟಕದ ಜನ ಬಂದು ದಯವಿಟ್ಟು ಈ ಫಿಲ್ಮ್ ನೋಡಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಕನ್ನಡ ಫಿಲಮ್ ಬೆಳೆಸಿ ಉಳಿಸಿ.
ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ತುಂಬ ಚೆನ್ನಾಗಿ ಎಲ್ಲ ಸೀನು ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಯಾವ ಸೀನ್ ಇಷ್ಟ ಆಗಿದೆ?
ಬಂದು ಥಿಯೇಟ್ರಲ್ಲಿ ಎಲ್ಲರೂ ಫಿಲ್ಮ್ ನೋಡಿ.
ಕೆಂಪೇಗೌಡರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು.